So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ಈ ವಾರದ ಕಳಪೆ ಬಗ್ಗೆ. ಇಂಟ್ರೆಸ್ಟಿಂಗ್ ಆಗಿದೆ, ನೋಡ್ಕೊಬರೋಣ, ಮೇಲೆ ಮಾತಾಡೋಣ ಬನ್ನಿ.
ಒಬ್ಬ ಒಂಟಿ ಅಥವಾ ಜಂಟಿಯನ್ನು ಕಳಪೆ ಪ್ರದರ್ಶನ ನೀಡಿದವರೆಂದು ಘೋಷಿಸಿ ಜೈಲಿಗೆ ಕಳಿಸಬೇಕು.
ಇಂಟ್ರೆಸ್ಟಿಂಗ್ ಆಗಿದೆ.
ರಾಶಿ ಹಾಗೆ ಮಂಜು ಭಾಷಿಣಿ ಅವ್ರಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ಬಿಗ್ ಬಾಸ್.
ಓಕೆನಾ?
ಎಂಟರ್ಟೈನಿಂಗ್ ಎಲ್ಲೂ ಕೂಡ ಅನ್ನಿಸ್ಲಿಲ್ಲ ಬಿಗ್ ಬಾಸ್. ಅವ್ರು ಕಳೆದು ಹೋಗಿದ್ರು ಅಂತ ನನಗೆ ಅನ್ಸುತ್ತೆ. ಕಳಪೆನ ಅವ್ರಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ಬಿಗ್ ಬಾಸ್. ಹೇಳಿದ್ ಕೇಳ್ತಾನೆ ಇರ್ಲಿಲ್ಲ, ಇವತ್ತು ಕಿಚನ್ಗೆ ಬರ್ಲಿಲ್ಲ ಅವರು.
ಕೇಳಿಸ್ಕೊಳ್ಳಿ.
ಚೇಂಜ್ ಮಾಡ್ತಾರೆ ನೋಡಿ, ಇವಾಗ ಆಟ ಆಡ್ತಾರೆ.
ಒಂದು ಪನಿಷ್ಮೆಂಟ್ ಕೊಟ್ಟಿದ್ದು ನನಗೇನು ರಿಗ್ರೆಟ್ಸ್ ಇಲ್ಲ.
ಅಬ್ಬಾ,
ನಾನಂತೂ ನೀವ್ ಹೇಳಿದ್ ಏನು ಕೇಳಲ್ಲ ಅಂತಾನೆ ಕೂತ್ಕೊಳ್ಳೋದು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಹೇಗನ್ಸು ಗೈಸ್, ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ಕಳಪೆ ಕೊಡಬೇಕಾದ್ರೆ ಆಗ್ಬೋದು, ನಾಮಿನೇಟ್ ಮಾಡಬೇಕಾದ್ರೆ ಆಗ್ಬೋದು, ರೀಸನ್ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಇಲ್ಲಿ ಈ ಕಳಪೆ ಅನ್ನೋದು ಏನಿದೆ, ತುಂಬ ಆಟಗಳನ್ನ ಬದಲಾಯಿಸುವಂಥ ತಾಕತ್ತಿರುವಂಥದ್ದು. ಸೊ ಇವಾಗ ರಾಶಿಕಾ ಶೆಟ್ಟಿ ಮತ್ತು ಮಂಜು ಅಕ್ಕ ಕಳಪೆ ಆಗಿದ್ದಾರೆ. ಅವ್ರ ಆಟ ಎಷ್ಟು ಮಟ್ಟಕ್ಕೆ ಬದಲಾಗುತ್ತೆ, ಏನು ಕತೆ, ಮನೇಲಿ ಏನೆಲ್ಲ ಮಾಡ್ತಾರೆ ಕಾದು ನೋಡಬೇಕು. ಆ್ಯಂಡ್ ನಿಮ್ಮ ಪ್ರಕಾರ ನಿಜವಾಗ್ಲೂ ಮಂಜು ಅಕ್ಕ ಮತ್ತು ರಾಶಿಕಾ ಶೆಟ್ಟಿ ಡಿಸರ್ವ್ ಇದ್ದಾರೆ ಕಳಪೆಗೆ? ಆನೆಸ್ಟಾಗಿ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ನೋಡೋಣ. ಆ್ಯಂಡ್ ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ, ಯಾರು ಅಶ್ವಿನಿ ಗೌಡ ಅವರು ಕಳಪೆನ ಕೊಡೋದು ಗೊತ್ತಾಗ್ತದೆ. ಈಗ ಮೊದಲೆಲ್ಲ ಏನಿರ್ತಿತ್ತು ಅಂದರೆ ಬೇರೆ ಸ್ಪರ್ಧಿಗಳೆಲ್ಲರೂ ಕೂಡ ಬಂದು ವೋಟಿಂಗ್ ಪ್ರಕಾರ ನಡೀತಾ ಇತ್ತು. ಬಟ್ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನಮ್ಮ ಅಶ್ವಿನಿ ಗೌಡ ಅವರು ಏನಿದ್ದಾರೆ ಅವರೇ ಮೇನ್ ನಿರ್ಧಾರ ತಗೊಳ್ಬೇಕಾಗಿದೆ ಕಳಪೆ ಯಾರು ಅಂತ, ಓಕೆನಾ? ಸೊ ಇದು ಏನಕ್ಕೆ ಇವರು ಅಧಿಕಾರ ಸಿಕ್ಕಿರ್ಬೋದು ಅಂದರೆ ಫನಿಸ್ಟ್ ಆಗಿರು ನೋಡಿ, ಅದಕ್ಕೆ ಅಂತ ಅನ್ಸುತ್ತೆ. ಜೊತೆಗೆ ಅನ್ಎಕ್ಸ್ಪೆಕ್ಟೆಡ್ ಬಾಕ್ಸ್ ಇತ್ತಲ್ಲ, ಅದರಲ್ಲಿ ಇದೇ ಇತ್ತೇನೋ ಮೇ ಬಿ, ಗೊತ್ತಿಲ್ಲ. ಸೊ ಚೆನ್ನಾಗಿ ಮಾಡಿದ್ದಾರೆ, ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಇವಾಗ ಏನಪ್ಪ ಅಂದರೆ ಒಬ್ಬರೇ ಯಾರು ನಿರ್ಧಾರ ತಗೊಳ್ಳೋದಿದೆಯಲ್ಲ ಅಷ್ಟು ಈಸಿ ಇಲ್ಲ. ಬಟ್ ಅಶ್ವಿನಿ ಗೌಡ ಅವರು ಯಾರಿಗೂ ಕೇರ್ ಕೂಡ ಮಾಡಲ್ಲ, ಆರಾಮಾಗಿ ತಗೋತಾರೆ. ಬಟ್ ಇಲ್ಲಿ ಏನು ಮ್ಯಾಟ್ರ್ ಆಗುತ್ತೆ ಅಂದರೆ ರೀಸನ್, ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಅದರಲ್ಲಿ ಏನೋ ಸ್ವಲ್ಪ ಎಡಗಿದಾರೆ ಅನ್ನೋ ಫೀಲ್ ಕೂಡ ಇದೆ ನನಗೆ. ಸೊ ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತೋಣ ಬನ್ನಿ.
ಒಬ್ಬ ಒಂಟಿ ಅಥವಾ ಜಂಟಿಯನ್ನು
ನೋಡಿ, ಒಂಟಿ ಇಲ್ಲ ಜಂಟಿ. ಸೊ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರನ್ನ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾವು ಜಂಟಿಗಳಲ್ಲಾದ್ರೂ ಸೆಲೆಕ್ಟ್ ಮಾಡ್ಬೋದು, ಇಲ್ಲ ಒಂಟಿಗಳಲ್ಲಾದರೂ ಸೆಲೆಕ್ಟ್ ಮಾಡ್ಬೋದು. ಆ ಅಧಿಕಾರ ಇರುವಂಥದ್ದು ಅಶ್ವಿನಿ ಗೌಡ ಅವ್ರಿಗೆ.
ಕಳಪೆ ಪ್ರದರ್ಶನ ನೀಡಿದವರೆಂದು ಘೋಷಿಸಿ
ನೋಡಿ, ಅತಿ ಹೆಚ್ಚು ಕಡಿಮೆ ಪ್ರದರ್ಶನ ಕೊಟ್ಟಿರುವಂಥದ್ದು ಈ ಒಂದು ವಾರದಲ್ಲಿ ವೀಕ್ ಪರ್ಫಾರ್ಮೆನ್ಸ್ ಯಾರು ಕೊಟ್ಟಿದ್ದಾರೆ ಅವ್ರನ್ನ ನಾವು ಕಳಪೆಗೆ ಹಾಕಬೇಕು. ಇದು ಮೇನ್ ಇರುವಂಥದ್ದು, ಓಕೆನಾ?
ಜೈಲಿಗೆ ಕಳಿಸಬೇಕು.
ರಾಶಿ ಹಾಗೆ ಮಂಜು ಭಾಷಿಣಿ ಅವ್ರಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ಬಿಗ್ ಬಾಸ್.
ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಜನ ಶಾಕಲ್ಲಿದ್ದಾರೆ, ಸರ್ಪ್ರೈಸ್ ಆಗಿದ್ದಾರೆ ಎಲ್ಲರೂ ಕೂಡ, ಇವ್ರು ಹೆಂಗೆ ಅನ್ನೋ ಫೀಲ್ ಬಂದಿದೆ. ಸೊ ಇಲ್ಲಿ ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಜೊತೆಗೆ ಸ್ವಲ್ಪ ಅಶ್ವಿನಿ ಗೌಡ ಅವ್ರಿಗೆ ಈಗೋ ಪ್ರಾಬ್ಲಮ್ ಇದೆ, ಆ್ಯಂಡ್ ಅದನ್ನು ತೀರ್ಸ್ಕೊಳ್ಳೋಕೆ ಎಲ್ಲ ಕಡೆ ಕೂಡ ಟ್ರೈ ಮಾಡ್ತಾರೋದು ಕೂಡ ಗೊತ್ತಿದೆ ನಮಗೆ. ಸೊ ಆ್ಯಂಡ್ ಇವರಿಗೂ ಅವ್ರಿಗೂ ಸ್ವಲ್ಪ ನಿಮ್ಗೆ ಗೊತ್ತಿರೋ ಹಾಗೆ ಇದ್ದಿತ್ತು ಗೊತ್ತಾ, ಏನೋ ಅಂದಿದ್ದಾರೆ ಕೆಮ್ಮಿದ್ದಾರೆ ಅನ್ನೋದು, ಅದನ್ನು ಇಲ್ಲಿ ತೀರ್ಸ್ಕೊಳ್ಳೋ ರೀತಿ ಕಾಣಿಸಿದೆ ಇದು. ಯಾಕಂದ್ರೆ ಇಲ್ಲಾಂದ್ರೆ ಅವ್ರನ್ನ ಹೆಸರು ತಗೊಳಂಗಿಲ್ಲ ನಮ್ಮ ಪ್ರಕಾರ.
ಎಂಟರ್ಟೈನಿಂಗ್ ಎಲ್ಲೂ ಕೂಡ ಅನ್ನಿಸ್ಲಿಲ್ಲ ಬಿಗ್ ಬಾಸ್. ಅವ್ರು
ನೋಡಿ, ಇದನ್ನು ಕೇಳಿಸ್ಕೊಳ್ಳಿ, ಎಂಟರ್ಟೈನ್ ಆಗಿ ಕಾಣಿಸ್ಕೊಂಡಿಲ್ಲ ಅಂತ ಒಂದು ಪಾಯಿಂಟ್, ಓಕೆನಾ?
ಕಳೆದು ಹೋಗಿದ್ರು ಅಂತ ನನಗನ್ಸುತ್ತೆ.
ಕಳೆದೋಗಿದ್ರು ಅಂತ ನೀವು ಅಬ್ಸರ್ವ್ ಮಾಡಿದ್ರೆ ಎಪಿಸೋಡ್ಗಳಲ್ಲಿ ರಾಶಿಕಾ ಶೆಟ್ಟಿ ಈ ಒಂದು ವಾರದಲ್ಲಿ ತುಂಬ ಇಂಪ್ರೂವ್ ಆಗಿದ್ದಾರೆ. ಮಂಜು ಅಕ್ಕ ಕೂಡ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದಾರೆ. ಇದನ್ನು ನಾವೆಲ್ಲರೂ ಕೂಡ ನೋಡ್ಕೊಂಡು ಬಂದಿದ್ದೀವಿ. ಬಟ್ ಎಲ್ಲರೂ ಎಂಟರ್ಟೈನಿಂಗ್ ಆಗಿಲ್ಲ ಅನ್ನೋದಾದರೆ ನೀವು ಅಬ್ಸರ್ವ್ ಮಾಡಿದ್ರೆ ಆ ರೀತಿ ನೋಡಿ ಎಂಟರ್ಟೈನ್ಮೆಂಟ್ ಅನ್ನೋ ಫೀಲ್ಡಲ್ಲಿ ಅಥವಾ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಶ್ವಿನಿ ಗೌಡ ಕೂಡ ಇಲ್ಲಪ್ಪ. ಅದನ್ನು ಬಿಟ್ಟು ಬೇರೆ ಎಷ್ಟೋ ಜನ ಕಣ್ಣಿಗೆ ಕಾಣ್ತಿಲ್ಲ, ಅದು ಬೇರೆ ಕತೆ. ಬಟ್ ಅವ್ರು ಯಾರ್ದು ತಗೊಂಡಿಲ್ಲ, ಬಟ್ ಇವರು ತಗೊಂಡಿದ್ದಾರೆ. ಮೇ ಬಿ ಇದು ಆ ರೀಸನ್ ಕೂಡ ಆಗಿರ್ಬೋದು.
ಕಳಪೆನ ಅವ್ರಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ಬಿಗ್ ಬಾಸ್. ಹೇಳಿದ್ ಕೇಳ್ತಾನೆ ಇರ್ಲಿಲ್ಲ. ಇವತ್ತು ಕಿಚನ್ಗೆ ಬರ್ಲಿಲ್ಲ ಅವರು.
ಕೇಳಿ, ಅಲ್ಲಿ ಹೇಳಿದ ಒಂದು ಕತೆ, ಇಲ್ಲೂ ಒಂದು ಮಾತಾಡ್ತಿದ್ದಾರೆ. ಹೇಳಿದ ಮಾತು ಕೇಳಲಿಲ್ಲ, ಕಿಚನ್ಗೆ ಬರಲಿಲ್ಲ. ಸೊ ಇದು ಮಾತಾಡ್ತಾ ಕೂತಿರ್ಬೇಕಾದ್ರೆ ಬಂದಿರುವಂಥ ಮಾತು. ಎಪಿಸೋಡಲ್ಲಿ ಯಾವ ಥರ ಇರುತ್ತೆ ಏನು ಕತೆ ಅಂತ ಕಾದ್ ನೋಡಿ, ಇವೆಲ್ಲ ಕಂಪ್ಲೀಟ್ ಜಡ್ಜ್ ಮಾಡೋದು ಬೇಡ. ಆದರೆ ಈ ಮಾತು ಬಂದಿದೆ ಅಂದರೆ ಇವಾಗ ಇವ್ರ ಮನಸ್ಸಲ್ಲಿ ಇದ್ದಿದ್ದು, ಬಟ್ ಅಲ್ಲಿ ಕಾರಣ ಕೊಟ್ಟಿದ್ದು ಅದು ಕಾಣಿಸ್ಕೊಳ್ತಿರ್ಲಿಲ್ಲ, ಎಂಟರ್ಟೈನ್ಮೆಂಟ್ ಮಾಡಿಲ್ಲ. ಬಟ್ ಇಲ್ಲಿ ನನ್ನ ಮಾತು ಕೇಳಿಲ್ಲ ಅನ್ನೋ ಹೀಗೋ, ಕಿಚನ್ಗೆ ಬರಲಿಲ್ಲ, ಬರಲಿಲ್ಲ ಅನ್ನೋ ಒಂದು ಏನಿದೆ ಅದನ್ನು ಇಲ್ಲಿ ತೀರ್ಸ್ಕೊತಿದ್ದಾರೆ ಅನ್ನೋ ಫೀಲ್ ಆಗ್ತಾಯಿದೆ. ಇದು ಮೇ ಬಿ ಸರಿ ಅಲ್ಲ ಅನ್ಸುತ್ತೆ.
ಏನ್ ಮಾಡ್ತಾರೆ ನೋಡಿ ಇವಾಗ ಆಟ ಆಡ್ತಾರೆ.
ಪಕ್ಕ ನನ್ನ ಪ್ರಕಾರ ರಾಶಿಕಾ ಶೆಟ್ಟಿ ಅಂತೂ ಆಟ ಚೇಂಜ್ ಮಾಡ್ತಾರೆ. ಆ್ಯಕ್ಚುಲಿ ಮಂಜು ಹಾಕೋನೇನು ಕಡಿಮೆ ಅಲ್ಲ, ಆಟ ಚೆನ್ನಾಗೇ ಆಡ್ತಾರೆ. ಸ್ವಲ್ಪ ವೇಟ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಎಷ್ಟೋ ಕಡೆ ಕೊಟ್ಟಿದ್ದಾರೆ ಸರಿಯಾಗಿ. ಇನ್ನು ಮುಂದೆ ಶುರು ಆಗುತ್ತೆ ಅನಿಸುತ್ತೆ.
ಪನಿಷ್ಮೆಂಟ್ ಕೊಟ್ಟು ನನಗೇನು ರಿಗ್ರೆಟ್ಸ್ ಇಲ್ಲ.
ರಿಗ್ರೆಟ್ಸ್ ಏನು ಬೇಕಾಗಿಲ್ಲ, ಯಾಕಂದರೆ ಯಾರೋ ಒಬ್ರು ಕಳಪೆ ಹೋಗಲೇಬೇಕು. ಬಟ್ ಡಿಸರ್ವ್ ಇರೋರನ್ನ ಕಳಿಸಿದಾರೆ ಅನ್ನೋದು ಬೇಕಾಗುತ್ತೆ. ಜೊತೆಗೆ ಆನೆಸ್ಟಾಗಿ ಹೇಳೋದನ್ನ ನಾನು ಅನ್ನೋದು ಕೂಡ ಬರಬೇಕಾಗುತ್ತೆ. ಇವತ್ತಿನ ಎಪಿಸೋಡ್ ನೋಡಿ ಗೈಸ್, ಇವತ್ತಿನ ಎಪಿಸೋಡಲ್ಲಿ ಏನಾದರೂ ಅಲ್ಲಿ ಕುತ್ಕೊಂಡು ಕಾರಣಗಳನ್ನ ಬೇರೆ ಹೇಳಿದ್ರು ಅಂದರೆ, ಎಪಿಸೋಡಲ್ಲಿ ಕಳಪೆ ಕೊಡಬೇಕಾದ ಕಾರಣಗಳು ಮಾತ್ರ ಬೇರೆ ಇದ್ದು, ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾದ ಕಾರಣ ಏನಾರು ಬೇರೆ ಆಯಿತು ಅಂದರೆ ಖಂಡಿತವಾಗ್ಲೂ ಅಶ್ವಿನಿ ಗೌಡ ಅವ್ರು ಮಾಡಿದ ತಪ್ಪು. ಎರಡು ಕಡೆ ಸೇಮ್ ಇತ್ತು ಅಂದರೆ ಆನೆಸ್ಟ್ ಆಗಿದ್ದರೆ ಆನೆಸ್ಟಾಗಿ ಕೊಟ್ಟಿದ್ರೆ ಅಂತ ಅಕ್ಸೆಪ್ಟ್ ಮಾಡಿ.
ನಾನಂತೂ ನೀವು ಹೇಳಿದ್ ಏನು ಕೇಳಲ್ಲ ಅಂತಾನೆ ಕೂತ್ಕೊಳ್ಳೋದು.
Big Boss.
ರಾಶಿಕಾ ಶೆಟ್ಟಿ ಪಕ್ಕ ರಿಟರ್ನ್ ಕೊಡ್ತಾರೆ, ಅದು ತುಂಬ ಸಲ ಆಗ್ತಾ ಇದೆ, ಆಲ್ರೆಡಿ ಕೊಡ್ತಾ ಇದ್ದಾರೆ. ಮಾತು ಕೂಡ ಚೆನ್ನಾಗಿದೆ, ವಾಯ್ಸು ಸ್ವಲ್ಪ ಈ ಚಿಕ್ಕ ಏಜ್ ಅವರ ಥರ ಅನಿಸುತ್ತೆ ಫೀಲು. ಬಟ್ ಇರಲಿ, ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ? ಬಟ್ ಇವಾಗ ಏನಪ್ಪ ಅಂದರೆ ಇಲ್ಲಿ ಅಶ್ವಿನಿ ಗೌಡ ಅವರು ನನ್ನ ಪ್ರಕಾರ ತಪ್ಪು ಮಾಡ್ರು ಅಂತ ಅನಿಸ್ತು. Because ಇವರಿಬ್ಬರು ಕಾಣಿಸ್ಕೊಂಡಿದ್ದಾರೆ, ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಬಟ್ ಅವ್ರಿಗೆ ಹಂಗೆ ಕಾಣಿಸ್ತಾನೆ ಇರ್ಬೋದು. ಅಲ್ಲಿರುವಂಥ ಸ್ಪರ್ಧಿಗಳು ಬೇರೆ ಥರನೇ ಅವ್ರಿಗೆ ಇಷ್ಟ ಆಗಿರ್ಬೋದು, ಅದು ಅವ್ರ ಪರ್ಸ್ಪೆಕ್ಟಿವ್. ಬಟ್ ನನ್ನ ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ ಇಲ್ಲಿ ಇವರಿಬ್ಬರು ಡಿಸರ್ವ್ ಇಲ್ಲ ಇದಕ್ಕೆ. ಸೊ ನಿಮ್ಮ ಅನಿಸಿಕೆ ಏನು ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಈ ವಾರ ಅಂತ ಬಂದಾಗ ತುಂಬ ಜನ ಆ್ಯಕ್ಟಿವ್ ಕೂಡ ಇರಲಿಲ್ಲ, ಮತ್ತು ಒಂದಿನ ಇದು ಬೇರೆ ಆಗಿತ್ತು, 24 ಅವರ್ಸ್ ಇರಲೂ ಇಲ್ಲ. ಸೊ ಅದು ಕೂಡ ಕನ್ಸಿಡರ್ ಮಾಡಬೇಕಾಗತ್ತೆ. ಬಟ್ ಏನಪ್ಪ ಅಂದರೆ ಈ ಮನೇಲಿ ಕೊಡುವಂಥ ಕಾರಣಗಳಿದೆಯಲ್ಲ, ಅದು ಯಾಕೋ ವರ್ತ್ ಅಂತ ಅನ್ಸಲ್ಲ ಎಷ್ಟೋ ಸಲ. ಅದು ಉತ್ತಮ ಕೊಡಬೇಕಾಗ್ಬೋದು, ಕಳಪೆ ಕೊಡಬೇಕಾಗ್ಬೋದು. ಇವಾಗ ಏನಾಗುತ್ತೆ ನೋಡಬೇಕು. ಇದನ್ನು ಬಿಟ್ಟು ನಾಮಿನೇಷನಲ್ಲಿ ನೋಡ್ಬೇಕಾಗ್ಬೋದು ನೀವು. ಆ್ಯಂಡ್ ಈ ಸ್ಪರ್ಧಿಗಳನ್ನ ಸೆಲೆಕ್ಷನ್ ಇದೆಯಲ್ಲ, ಇದಕ್ಕೆ ಟಾಸ್ಕ್ಗಳಿಗಾಗ್ಬೋದು ಅಥವಾ ಏನಂತಾರೆ ಫೈನಲಿಸ್ಟ್ ಸೆಲೆಕ್ಟ್ ಮಾಡೋದಾಗ್ಬೋದು. ಇಲ್ಲೆಲ್ಲ ಅರ್ಥ ಇಲ್ದಂಗೆ ಎಷ್ಟು ಎಡ್ವರ್ಟ್ ಮಾಡ್ತಾಯಿದ್ದಾರೆ, ಇನ್ನೂ ಎಡ್ವರ್ಟ್ ಎಷ್ಟು ಮಾಡ್ತಾರೆ ಕಾದು ನೋಡೋಣ. ಒಟ್ಟಿನಲ್ಲಿ ಅಸಲಿ ಆಟ ಇವಾಗ ಶುರು ಆಗುತ್ತೆ, ವೇಟ್ ಮಾಡಿ ನೋಡೋಣ. ನಿಮ್ಮ ಮನಸ್ಸಿಗೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.